ಇಂದಿನ ಯುವಜನತೆ ಯಾವ ಕಡೆ ಹೋಗ್ತಾ ಇದೆ? ಜೀವನದ ಮೌಲ್ಯಗಳನ್ನ ನಾವು ಬಹಳ ಕಡಿಮೆ ಕಾಣಿಸ್ತಾ ಇದೆ ಇವತ್ತಿನ ಯುವಜನತೆಯಲ್ಲಿ. ದುಬೈ, ಸೌದಿಗೆ ಹೋಗೋದು, ಅಮೆರಿಕಕ್ಕೆ ಹೋಗೋದು, ಆಮೇಲೆ ಒಂದಿಷ್ಟು ವರ್ಷಗಳಾದ್ಮೇಲೆ ಇಲ್ಲಿ ಬರೋದು, ಈ ಒಂದು ಟ್ರೆಂಡ್ ಅನ್ನ ನಾವು ಇತ್ತೀಚಿನ ದಿನಮಾನಗಳಲ್ಲಿ ನೋಡ್ತಾ ಇದ್ದೀವಿ. ಕೃಷಿ ಹೊಲ ಬೇಕು ನಮಗೆ, ಆದ್ರೆ ಹೊಲದಲ್ಲಿ ಕೆಲಸ ಮಾಡ್ಲಿಕ್ಕೆ ಬೇಡ ಅಂತ ಹೇಳೋ ಜನ ಎಷ್ಟೋ ಇದಾರೆ. ಬಹಳ ಜನ ಹತಾಶರಾಗ್ಬಿಡ್ತಾರೆ, ಇಂಟರ್ವ್ಯೂ ಸಕ್ಸಸ್ ಆಗ್ಲಿಲ್ಲ ಅನ್ನೊಂದು. ನಮಸ್ಕಾರ, Chirayu Kannada TV ವೀಕ್ಷಕರಿಗೆ ನಮಸ್ಕಾರ ಹೇಳ್ತಾ ನಾನು ಡಾಕ್ಟರ್ ಪ್ರೇಮ ಪ್ರಕಾಶ್ ಕಿರಂಶೆಟ್ಟಿ. ಇವತ್ತಿನ ವಿಷಯ ಇಂದಿನ ಯುವಜನತೆ ಯಾವ ಕಡೆ ಸಾಗ್ತಾ ಇದೆ ಅನ್ನೋದ್ರ ಮೇಲೆ ಒಂದೆರಡು ನಿಮಿಷ ಮಾತಾಡೋಣ, ಚರ್ಚೆ ಮಾಡೋಣ. ಇವತ್ತಿನ ವಿಷಯ ಹೇಳ್ದ್ನಲ್ಲ, ಯುವಜನತೆ, ಇಂದಿನ ಯುವಜನತೆ ಯಾವ ಕಡೆ ಹೋಗ್ತಾ ಇದೆ. ನಾವು ಎಷ್ಟೋ ಕಡೆ ನೋಡ್ತೀವಿ, ಯುವಜನತೆ ಅಂದ ತಕ್ಷಣ ಡಿಗ್ರಿಗಳನ್ನು ಮಾಡ್ಕೊಳ್ಳೋದು, ಎಲ್ಲರೂ ಬೆಂಗಳೂರಿಗೆ ಸೆಟ್ಲ್ ಆಗೋದು, ಇಲ್ಲ ಬಾಂಬೆ ಪುಣೆ ಹೋಗೋದು, ಇಲ್ಲ ಯಾವುದೋ ಒಂದು ಸೌತ್ ಈಸ್ಟ್ ಕಂಟ್ರಿಗೆ ಹೋಗೋದು, ದುಬೈ, ಸೌದಿಗೆ ಹೋಗೋದು, ಅಮೇರಿಕಕ್ಕೆ ಹೋಗೋದು, ಆಮೇಲೆ ಒಂದಿಷ್ಟು ವರ್ಷಗಳಾದ್ಮೇಲೆ ಇಲ್ಲಿ ಬರೋದು, ಈ ಒಂದು ಟ್ರೆಂಡನ್ನು ನಾವು ಇತ್ತೀಚಿನ ದಿನಮಾನಗಳಲ್ಲಿ ನೋಡ್ತಾ ಇದ್ದೀವಿ. ಸೊ ಎಲ್ಲೋ ಒಂದು ಕಡೆ ನಾವು ಒಂದು ವ್ಯಾಲ್ಯೂಗಳನ್ನು, ಮೌಲ್ಯಗಳು ಅಂತ ಏನು ಹೇಳ್ತೀವಿ, ಜೀವನದ ಮೌಲ್ಯಗಳನ್ನು ನಾವು ಬಹಳ ಕಡಿಮೆ ಕಾಣಿಸ್ತಾ ಇದೆ ಇವತ್ತಿನ ಯುವಜನತೆಯಲ್ಲಿ. ತಂದೆ ತಾಯಿ ಊರಲ್ಲಿರ್ತಾರೆ, ಎಷ್ಟು ಜನ ಮಕ್ಕಳು, ಮೂರು ಜನ ಮಕ್ಕಳು, ನಾಲ್ಕು ಜನ ಮಕ್ಕಳು ಅಂತ ಹೇಳ್ತಾರೆ. ಎಲ್ಲದಾರ, ಒಬ್ರು ಅಮೇರಿಕಾದಾಗ, ಒಬ್ರು ಇಂಗ್ಲೆಂಡ್ನಾಗ, ಒಬ್ರು ಸೌದಿ ಒಳಗ, ಒಬ್ರು ದುಬೈನಾಗ, ನೀವೆಲ್ಲಿದ್ದೀರಿ? ಅಲ್ಟಿಮೇಟ್ ಪ್ರಶ್ನೆ. ಮನೆ ದೊಡ್ಡದಾಗತ್ತೆ ಅಂತ ಹೇಳಿ ಇರಕ್ಕಾಗಲ್ಲ ಅಂತ ಹೇಳಿ ಅದನ್ನು ಬಾಡಿಗೆ ಕೊಟ್ಟು ವೃದ್ಧಾಶ್ರಮದಲ್ಲಿದ್ದೀವಿ ಅಂತ ಹೇಳೋ ಒಂದು ಪ್ರಸಂಗವನ್ನು ನೋಡ್ತಾ ಇದೀವಿ ನಾವು. ಯುವಜನತೆ ಇವರೆಲ್ಲ ಅಲ್ಲಿ ಹೋದ್ರಲ್ಲ, ಕೋವಿಡ್ ಟೈಮ್ನಲ್ಲಿ ಏನಾಯ್ತು ನಮಗೆ, ಅದನ್ನ ನಾವು ನೋಡ್ಬೇಕು. ನಾವು ಬರೋದಲ್ಲ, ಆಯಾ ದೇಶದವರೇ ನಮ್ಮ ನಮ್ಮ ಜನರನ್ನ ಅವ್ರವ್ರ ದೇಶಗಳಿಗೆ ಕಳಿಸ್ಬಿಟ್ರು. ಅವಾಗ ನಮಗೆ ಕೈ ಹಿಡಿದಿದ್ದು ಯಾವುದು? ನಾವು ಹೇಳ್ತೀವಿ ಭಾರತದ ಆರ್ಥಿಕ ಸ್ಥಿತಿಗತಿಯನ್ನ ಎತ್ತಿ ಹಿಡಿಯೋದಾಗ್ಲಿ, ಅಥವಾ ಭಾರತದ ಬೆನ್ನೆಲುಬು ಅಂತ ಹೇಳ್ತೀವಿ ಕೃಷಿ. ಕೃಷಿ ನಮ್ಮ ಭಾರತದ ಬೆನ್ನೆಲುಬು ಅಂತ ಹೇಳ್ತೀವಿ ನಾವು. ಬೇರೆ ಬೇರೆ ತರಕಾರಿಗಳು, ಬೇರೆ ಬೇರೆ ತರಹದ ಹಣ್ಣುಗಳನ್ನ ನಾವು ಬೇರೆ ದೇಶಗಳಿಂದ ಆಮದು ಮಾಡ್ಕೊಂಡು ಅದನ್ನ ನಾವಿಲ್ಲಿ ಒಂದಕ್ಕೆ ಎರಡಷ್ಟು ಟ್ಯಾಕ್ಸನ್ನ ಕಟ್ಟಿ ಒಂದಕ್ಕೆ ಎರಡಷ್ಟು ದುಡ್ಡನ್ನ ಕೊಟ್ಟು ತಗೋತಿದ್ವಿ. ಅದು ಒಂದು ಕಾಲದಲ್ಲಿ ಇತ್ತು. ಯಾಕೆಂದ್ರೆ ಆ ಥರದ ವಾತಾವರಣ ಆಗಲಿ, ಆ ಥರದ ಮಣ್ಣಿನ ಫಲವತ್ತತೆ ಆಗಲಿ, ಅಥವಾ ರಾಸಾಯನಿಕ ಗೊಬ್ಬರ ಇರಲಿ, ಅಥವಾ ಬೆಳೆಯೋ ಒಂದು ಶೈಲಿ ನಮ್ಮಲ್ಲಿ ಗೊತ್ತಿರಲಿಲ್ಲ. ಆದ್ರೆ ಇವಾಗ ಆಧುನಿಕ ತಂತ್ರಜ್ಞಾನ ಎಷ್ಟೊಂದು ಮುಂದುವರೆದಿದೆ ಅಂತಂದ್ರೆ, ನಾವು ಎಲ್ಲಾ ಥರದ ಬೆಳೆಗಳನ್ನು ಕೂಡ ನಾವು ನಮ್ಮ ದೇಶದಲ್ಲೇ, ನಮ್ಮ ಒಂದು ಇರೋ ಒಂದು ಎಕರೆ ಭೂಮಿಯಲ್ಲೇ ನಾವೆಲ್ಲವನ್ನು ಬೆಳೆದುಕೊಂಡು ಇವತ್ತು ಎಷ್ಟೋ ಜನ ಕೃಷಿಕರು ಆಗರ್ಭ ಶ್ರೀಮಂತರಾಗಿರೋ ಉದಾಹರಣೆಯನ್ನು ನೋಡ್ತೀವಿ. ನಾವು ಹೇಳ್ತೀವಿ ಇಂಗ್ಲೀಷ್ನಲ್ಲಿ ಏನಂತ, where there is a will there is a way, ಅಂದ್ರೆ ಮನಸ್ಸಿದ್ದಲ್ಲಿ ಮಾರ್ಗ ಅಂತ ಹೇಳ್ತೀವಿ. ಸೊ ಕೃಷಿ ಹೊಲ ಬೇಕು ನಮಗೆ, ಆದ್ರೆ ಹೊಲದಲ್ಲಿ ಕೆಲಸ ಮಾಡ್ಲಿಕ್ಕೆ ಬೇಡ ಅಂತ ಹೇಳೋ ಜನ ಎಷ್ಟೋ ಇದಾರೆ. ನಮ್ಮ ಹೊಲದಲ್ಲೇ ನಾವು ದುಡಿದು ಒಂದು ವರ್ಷಕ್ಕೆ ಕೋಟಿಯಷ್ಟು ದುಡಿಯೋ ಒಂದು ಆ ಸಾಮರ್ಥ್ಯ ಇದ್ರೂ ಕೂಡ ನಾವು ಬೇರೆ ಕಡೆ ಬೆಂಗಳೂರಲ್ಲೋ ಅಥವಾ ಬೇರೆ ಒಂದು ಪಟ್ಟಣ ಸಿಟಿ ಅಂತ ಏನ್ ಹೇಳ್ತೀವಿ, ಶಹರದಲ್ಲೋ ವಾಸ ಮಾಡ್ಕೊಂಡು ಎಂಟರಿಂದ ಹತ್ತು ಸಾವಿರ ಇಪ್ಪತ್ತು ಸಾವಿರ ಬಾಡಿಗೆ ಕಟ್ಟಿ ದುಡಿಯೋ ಒಂದು ಐವತ್ತು ಸಾವಿರದಲ್ಲಿ ಮೂವತ್ತು ಸಾವಿರ ನಲವತ್ತು ಸಾವಿರ ಖರ್ಚುಗಳನ್ನ ಮಾಡಿ ಉಳಿದಿರೋ ಹತ್ತು ಸಾವಿರದಲ್ಲಿ ಜೀವನವನ್ನ ನಾವು ಎಂಜಾಯ್ ಮಾಡ್ಬೇಕು ಅಥವಾ ಖುಷಿಯಾಗಿರ್ಬೇಕು ಅಂತ ಬಯಸಿದ್ರೆ ಅದು ಪ್ರಾಕ್ಟಿಕಲಿ ನಾವು ವಿಚಾರ ಮಾಡೋದಾದ್ರೆ ಆಗ್ಲಾರ್ದ ಮಾತು. ಸೊ ಯುವಜನತೆಗೆ ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ, ಇವಾಗ ಹೆಂಗೆ ಕೋರ್ಸ್ಗಳಲ್ಲಿ ಮೊದಲು ಇಂಜಿನಿಯರಿಂಗ್ ಅಂತ ಅಂದ ತಕ್ಷಣ ಎಲ್ಲರ ತಲೆಯಲ್ಲಿ ಬರೋದು ಮೆಕ್ಯಾನಿಕಲ್ ಇಂಜಿನಿಯರಿಂಗು ಅಥವಾ ಸಾಫ್ಟ್ವೇರ್ ಇಂಜಿನಿಯರಿಂಗು, ಅಬ್ಬಬ್ಬ ಅಂದರೆ ಸಿವಿಲ್ ಇಂಜಿನಿಯರಿಂಗು, ಕಟ್ಟಡ, ಇದೊಂದು ಮಾತ್ರ ತಲೆಯಲ್ಲಿ ಇರ್ತೈತಿ. ಇವಾಗ ಹಾಗಲ್ಲ, ಇಂಜಿನಿಯರಿಂಗ್ ಮೆಕ್ಯಾನಿಕಲ್ನಲ್ಲೇ ನಾವು ನೂರೆಂಟು ಕ್ಷೇತ್ರಗಳನ್ನು ನೋಡ್ತೀವಿ, ಸಿವಿಲ್ನಲ್ಲೇ ಮತ್ತು ಇಂಟೀರಿಯರ್ ಡೆಕೋರೇಷನ್ ಅಂತ ನೋಡ್ತೀವಿ, ಮತ್ತೆ ಬೇರೆ ಬೇರೆ ವಿಧಗಳ ಕ್ಷೇತ್ರಗಳನ್ನು ಆಯ್ದುಕೊಂಡು ಹೋಗ್ತೀವಿ. ಎಷ್ಟು ನೀವು ಆಳವಾಗಿ ಅಧ್ಯಯನ ಮಾಡ್ತಾ ಹೋಗ್ತೀರೋ ಅಷ್ಟೇ ನಿಮಗೆ ಜಾಬ್ ಸಿಗೋದು ಕೂಡ ಅಷ್ಟೇ ಕಷ್ಟಕರವಾದಂಥ ಸ್ಥಿತಿ ಇದೆ. ಆ ಟೈಮ್ನಲ್ಲಿ ನಾವು ಮಾನಸಿಕವಾಗಿ ಕುಂದದೆ ಯುವಜನತೆ ಇರೋ ಒಂದು ಭೂಮಿಯಲ್ಲೇ ನಾವು ಈಗ ನೋಡ್ರಿ ಎಷ್ಟೊಂದು ಬಂದಿದಾವೆ, ಏನು ಸಿರಿಕಲ್ಚರ್ ಅಂತ ಮಾಡ್ತೀವಿ, ರೇಷ್ಮೆ ಕೃಷಿಯನ್ನ ಮಾಡ್ತೀವಿ, ಮೀನುಗಳ ಕೃಷಿಯನ್ನ ಮಾಡ್ತೀವಿ, ಬೇರೆ ಬೇರೆ ತರಕಾರಿಗಳನ್ನು ಬೆಳೆಯೋ ಕೃಷಿಯನ್ನ ಮಾಡ್ತೀವಿ. ಎಲ್ಲಿವರೆಗೆ ಅಂದರೆ ಕಪ್ಪೆ ಚಿಪ್ಪಿನಲ್ಲಿ ಬರೋ ಮುತ್ತುಗಳನ್ನು ಕೂಡ ನಾವು ಕೃಷಿಯ ಮೂಲಕ ಡೆವಲಪ್ ಮಾಡ್ಬೋದು ಅಥವಾ ಬೆಳೆದು ಅದನ್ನು ಕೂಡ ನಾವು ಮಾರಾಟ ಮಾಡಬಹುದು ಅನ್ನೋದನ್ನ ಸಾಧಿಸಿ ತೋರಿಸಿದ್ದಾರೆ ಎಷ್ಟೋ ಜನ. ಕೃಷಿ ಅನ್ನೋದು ಕಬ್ಬಿಣದ ಕಡಲೆ ಅಂದ್ರೇನು? ಕೃಷಿ ಅಂದ್ರೆ ಏನಪ್ಪ, ಕೈಗೆ ಕೆಸರು ಮಣ್ಣು ಮೆತ್ತಿದ್ರೆ ಮಾತ್ರ ಕೃಷಿ. ನಾವೆಂದು ಬೇರೆ ಒಂದು ವೈ ದೊಡ್ಡದೊಂದು ಗಾಡಿ ತಗೊಂಡು ಓಡಾಡೋಕ್ಕಾಗೋದಿಲ್ಲ, ಕಾರ್ಗಳಲ್ಲಿ ಓಡಾಡೋಕ್ಕಾಗೋದಿಲ್ಲ ಅನ್ನೋ ಒಂದು ಸಿಸ್ಟಮ್ ಮೊದಲಿಂದಾನು ನಮ್ಮ ತಲೆಯಲ್ಲಿ ಇತ್ತು. ಇವಾಗ ಹಾಗಲ್ಲ, ಕೃಷಿ ಅನ್ನೋದು ಅತ್ಯಂತ ಸುಲಭವಾಗಿ ಮಾಡ್ತಾ ಇದ್ದಾರೆ. ಇವಾಗ ನಾವು ಇದು ಇರೋ ಜಾಗದಲ್ಲೇ ಅಲ್ಲ, ಒಂದು ಸಿಸ್ಟಮನ್ನು ಕ್ರಿಯೇಟ್ ಮಾಡಿ ಹೊಲದಲ್ಲಿ ಇಂತಿಂಥ ಮಷಿನ್ಗಳು ಅಥವಾ ಇಂತಿಂಥ ಬೆಳೆ ಒಂದು ಪ್ಲಾನ್ ಪ್ರಕಾರ ಮಾಡಿಕೊಂಡು ಮಳೆಗಾಲ ಬಂದಾಗ ಯಾವುದನ್ನ ನಾವು ಕ್ರಾಪಿಂಗ್ ಮಾಡಬೇಕು, ಬೇಸಿಗೆ ಬಂದಾಗ ಯಾವುದನ್ನ ಕ್ರಾಪಿಂಗ್ ಮಾಡಬೇಕು, ಚಳಿಗಾಲದಲ್ಲಿ ನಾವು ಯಾವ ಥರ ಕ್ರಾಪಿಂಗನ್ನು ಬೆಳೆಯನ್ನು ಬೆಳಿಬೇಕು ಅನ್ನೋದನ್ನ ನಾವು ತಂತ್ರಜ್ಞಾನದ ಮೂಲಕ ಎಷ್ಟೋ ಕೃಷಿ ವಿಜ್ಞಾನ ಜ್ಞಾನಗಳಲ್ಲಿ ಎಷ್ಟೊಂದು ಪ್ರಯೋಗಗಳನ್ನು ಮಾಡ್ತಾರೆ. ಆ ಪ್ರಯೋಗಗಳನ್ನೆಲ್ಲ ನೋಡಿಕೊಂಡು ಕೃಷಿ ತಜ್ಞರನ್ನ ಕರೆಸಿ ನಮ್ಮ ಭೂಮಿಯ ಫಲವತ್ತತೆಯನ್ನು ಒಂದ್ಸರಿ ಪರೀಕ್ಷೆ ಮಾಡಿಸಿ, ನೀರಿನ ಒಂದು ಅವೈಲಬಿಲಿಟಿಯನ್ನು ಚೆಕ್ ಮಾಡಿಕೊಂಡು ಬೋರ್ವೆಲ್ ಹಾಕೊಳ್ಳೋದ್ರಿಂದಾಗಲಿ, ಇಲ್ಲ ಅಂದರೆ ಇವಾಗ ಬರೋ ಮಳೆ ನೀರಿನ ಒಂದು ಸಂಗ್ರಹಣೆಯನ್ನು ಮಾಡ್ತೀವಿ ನಾವು. ಆ ಮಳೆ ನೀರಿನ ಸಂಗ್ರಹಣೆ ಮಾಡೋದ್ರ ಮೂಲಕ ಹೊಲದಲ್ಲಿಯೂ ಕೂಡ ನಾವು ಯಾವುದೇ ಎಂಥದೇ ಬಿಸಿಲು ಬಂದರೂ ಕೂಡ ನಾವು ನಮ್ಮ ಕೆರೆಯಲ್ಲಿ ಅಥವಾ ಹೊಂಡಗಳಲ್ಲಿ ಅದರಲ್ಲಿ ನೀರನ್ನು ಯಾವ ಥರ ನಾವು ಶೇಖರಣೆ ಮಾಡಿಕೊಂಡು ಅದನ್ನು ಉಪಯೋಗ ಮಾಡಿಕೊಂಡು ಯಾವ ಥರ ನಾವು ಬೇರೆ ಬೇರೆ ವಿಧ ವಿಧವಾದ ಬೆಳೆಗಳನ್ನು ಬೆ ಬೆಳೆಯಬಹುದು, ಅದರಿಂದ ನಾವು ಆರ್ಥಿಕವಾಗಿ ಎಷ್ಟು ಸಾಮರ್ಥ್ಯರಾಗ್ಬೋದು ಅನ್ನೋದನ್ನು ಕೂಡ ನಾವು ಇವತ್ತಿನ ತಂತ್ರಜ್ಞಾನದಲ್ಲಿ ಅನೇಕ ಯೂಟ್ಯೂಬ್ ವಿಡಿಯೋಗಳ ಮೂಲಕ ಬರೀ ನಮ್ಮ ದೇಶದಲ್ಲಷ್ಟೇ ಅಲ್ಲ, ಬೇರೆ ಬೇರೆ ದೇಶದಲ್ಲಿ ಯಾವ ಥರ ಅವರು ಉಪಯೋಗವನ್ನು ಮಾಡ್ಕೋತಾ ಇದ್ದಾರೆ ಅನ್ನೋದನ್ನು ನೋಡಿದಾಗ ನಾವು ಕೂಡ ಸಾಕಷ್ಟು ಸಾಧನೆಯನ್ನು ಮಾಡಬಹುದು. ಭಾರತದ ಆರ್ಥಿಕ ಬೆನ್ನೆಲುಬನ್ನಾಗಿ ನಾವು ಕೃಷಿಯನ್ನು ನಾವು ನಮ್ಮ ಉದ್ಯೋಗವನ್ನಾಗಿ ಕೂಡ ನಾವು ಮಾಡ್ಕೋಬಹುದು ಅಂತ ಹೇಳಕ್ ಇಷ್ಟಪಡ್ತೀನಿ. ಬಹಳ ಜನ ಹತಾಶರಾಗ್ಬಿಡ್ತಾರೆ, ಇಂಟರ್ವ್ಯೂ ಸಕ್ಸಸ್ ಆಗ್ಲಿಲ್ಲ ನಮ್ದು, ನನಗೆ ಒಳ್ಳೆ ಜಾಬ್ ಸಿಗ್ಲಿಲ್ಲ, ಒಳ್ಳೆ ಕಂಪನಿಯಲ್ಲಿ ಪ್ರೊಫೈಲ್ ಹಾಕಿದೆ, ನನ್ಗೆ ಯಾವುದು ಬರಲಿಲ್ಲ ಅನ್ನೋದಕ್ಕಿಂತ ಎಷ್ಟೋ ಜನ ಯುವಕರು ತಮ್ಮ ಭೂಮಿ ಇರದೆ ಹೋದ್ರು ಕೂಡ ಬೇರೆಯವರ ಭೂಮಿಯನ್ನು ಲಾವಣಿ ಅಂತ ನಾವು ಹಳ್ಳಿಗಳಲ್ಲಿ ಹೇಳ್ತೀವಿ, ಇಲ್ಲ ಅಂದ್ರೆ ಒತ್ತುವರಿ ತಗೊಳ್ಳೋದು ಅಂತಂದು ಹೇಳ್ತೀವಿ, ಭೋಗ್ಯಕ್ಕೆ ಹಾಕೊಳ್ಳೋದು ಅಂತ ಹೇಳ್ತೀವಿ. ಆ ತರ ತಗೊಂಡು ಕೂಡ ಆ ಭೂಮಿಯನ್ನು ಫಲವತ್ತತೆಯನ್ನು ಕಾಪಾಡಿಕೊಂಡು ದಾಳಿಂಬೆ ಕೃಷಿಯನ್ನ ಮಾಡ್ತಾರೆ, ನುಗ್ಗೆಕಾಯಿ ಕೃಷಿಯನ್ನ ಮಾಡ್ತಾರೆ. ಆಮೇಲೆ ಇವಾಗ ಆರ್ಗಾನಿಕ್ ಅಂತ ಹೇಳ್ತೀವಿ. ಇವತ್ತಿನ ಒತ್ತಡದ ಜೀವನ ಶೈಲಿಯಲ್ಲಿ ನಾವು ಇಪ್ಪತ್ತೈದು ಮೂವತ್ತು ವರ್ಷಕ್ಕೇ ಎಷ್ಟೋ ಜನರಿಗೆ ಬಿ ಪಿ ಶುಗರ್ ನೋಡ್ತೀವಿ. ಅಂತ ಒಂದು ಅನ್ಹೆಲ್ದಿ ಫುಡ್ ಪ್ರಾಕ್ಟೀಸ್ ಇರುವಾಗ ನಾವು ಒಂದು ಆರ್ಗ್ಯಾನಿಕ್ ಅಥವಾ ಒಂದು ಹೆಲ್ದಿ ಫುಡ್ ಅನ್ನ ಬೆಳೆದು ಆರೋಗ್ಯವಂತವಾದ ತರಕಾರಿಗಳಿರ್ಬೋದು, ಹಣ್ಣು ಹಂಪಲ ಇರ್ಬೋದು, ಇವನ್ನೆಲ್ಲ ನಾವು ಬೆಳೆದು ಉತ್ತಮ ರೀತಿಯಲ್ಲಿ ಅದನ್ನ ಮಾರಾಟಕ್ಕೆ ಬಿಟ್ಟರೆ ನಮಗೆ ಒಳ್ಳೆ ರಿಸಲ್ಟು ಬರುತ್ತೆ, ಒಳ್ಳೆ ಒಂದು ಇನ್ಕಮ್, ಸೋರ್ಸ್ ಆಫ್ ಇನ್ಕಮ್ ಕೂಡ ಆಗುತ್ತೆ. ಆಮೇಲೆ ಹೊಸ ಹೊಸ ಪ್ರಯತ್ನಗಳನ್ನ ಮಾಡೋದ್ರಿಂದ ನಾವೇ ಇದರಲ್ಲಿ ಒಂದು ಉನ್ನತವಾದ ಸ್ಥಾನಮಾನವನ್ನು ಹೊಂದಿ ಆರ್ಥಿಕವಾಗಿ ಕೂಡ ಸಬಲರಾಗ್ತೀವಿ, ಸಾಮಾಜಿಕವಾಗಿ ಕೂಡ ಬೆಳೆಯಕ್ಕೆ ಅನುಕೂಲ ಆಗುತ್ತೆ. ಸಾಲದಕ್ಕೆ ನಮ್ಮದೇ ಒಂದು ಯೂನಿಟ್ ಅನ್ನ ಇಟ್ಕೊಂಡ್ಬಿಟ್ರೆ ಏನಾಗುತ್ತೆ, ನಮ್ಮದೇ ಒಂದು ಕೃಷಿ ತೋಟ, ಅದರಲ್ಲೇ ಒಂದು ಯೂನಿಟ್ ಅನ್ನ, ಸೆಲ್ಲಿಂಗ್ ಯೂನಿಟ್ ಅನ್ನ ಮಾರುಕಟ್ಟೆ ತರ ಮಾಡ್ಕೊಂಡ್ಬಿಟ್ರೆ ನಾವೇ ಪ್ಯಾಕೇಜ್ಗಳನ್ನ ಮಾಡಿ ಬರೀ ನಮ್ಮ ರಾಜ್ಯ, ನಮ್ಮ ಜಿಲ್ಲೆ ಅಥವಾ ನಮ್ಮ ತಾಲೂಕಿಗಷ್ಟೇ ಸೀಮಿತ ಇರಲಾರ್ದೆ ಬೇರೆ ರಾಜ್ಯ, ಬೇರೆ ದೇಶಗಳಲ್ಲಿಯೂ ಕೂಡ ಆಯಾ ಉತ್ಪಾದನೆಗಳನ್ನ ನಾವು ಮಾಡಿ ಮಾರಾಟ ಮಾಡೋದ್ರಿಂದ ನಾವು ಮತ್ತೆ ಮರಳಿ ಮನೆಗೆ ಬಾ ಅನ್ನೋ ತರ ನಾವು ಪುನಃ ಅದೇ ಶತಾಯುಷಿ ಜೀವನ ಶೈಲಿಯನ್ನ ನಾವು ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಆ ಚಿರಾಯು ವೀಕ್ಷಕರಿಗೆ ಧನ್ಯವಾದಗಳು. ಉನ್ನತವಾದ ಮತ್ತು ಉತ್ತಮವಾದ ಆಹಾರವನ್ನು ಸೇವಿಸೋಣ, ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ಹೊಂದೋಣ. ಧನ್ಯವಾದ.
Chirayu Kannada T V ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.